ಚಂದ್ರನ ಬೆಳಕು: ಒಂದು ಕನಸು, ಸಾವಿರ ಸಂಕಷ್ಟಗಳು. ಬೆಂಗಳೂರಿನ ಗಿಜುಗುಟ್ಟುವ ರಸ್ತೆಗಳಲ್ಲಿ ರಾತ್ರಿ 11 ಗಂಟೆ. ನಗರದ ಹೆಚ್ಚಿನವರು ತಮ್ಮ ಮನೆಯ ಕಡೆ ಹೊರಟಿದ್ದರು. ಆದರೆ ಒಂದು ಅಪಾರ್ಟ್ಮೆಂಟ್ನ ಲೈಟ್ ಇನ್ನೂ ಆರಿರಲಿಲ್ಲ. ಲ್ಯಾಪ್ಟಾಪ್ನ ಬೆಳಕು ತಲೆಹರಿದು ಹೋದ ಯುವಕನ ಮುಖವನ್ನು ಸ್ಪಷ್ಟವಾಗಿ ತೋರುತ್ತಿತ್ತು. ಅವನ ಹೆಸರು ಅರ್ಜುನ್. 26 ವರ್ಷದ ಸಾಧಕ. ಕಾಲೇಜು ಮುಗಿಸಿಕೊಂಡ ನಂತರ ಹಲವು ಉದ್ಯೋಗ ಸಂದರ್ಶನಗಳಿಗೆ ಹೋದರೂ ಎಲ್ಲರಿಂದಲೂ ನಿರಾಶೆಯಾಗಿಯೇ ಮರಳಿದ. ಆದರೆ ಅದರಿಂದ ಆತನು ಕುಸಿಯಲಿಲ್ಲ. ಅವನ ಕನಸು ದೊಡ್ಡದಾಗಿತ್ತು: ನಾನು ನನ್ನದೇ ಆದ ಟೆಕ್ ಕಂಪನಿ ಆರಂಭಿಸಬೇಕು. ಕನಸು ಸುಲಭವಲ್ಲ. ಹಣವಿಲ್ಲ, ಬೆಂಬಲವಿಲ್ಲ. ಆದರೆ ತಂತ್ರಜ್ಞಾನವನ್ನು ಪ್ರೀತಿಸುವ ಹೃದಯವಿದೆ. ಅದೇ ಅರ್ಜುನ್ನ ಶಕ್ತಿ. ಅವನ ಸ್ನೇಹಿತರು ವಿಕಾಸ್ ಮತ್ತು ನಿಖಿಲ್ ಕೂಡ ಈ ದಾರಿಯಲ್ಲಿ ಅವನ ಜೊತೆ ಸೇರಿದರು. ಮೂರೂ ಮಂದಿ ಸೇರಿ ಬೆಂಗಳೂರಿನ ಕೋರಮಂಗಲ ಪ್ರದೇಶದಲ್ಲಿ ಒಂದು ಸಣ್ಣ ರೂಮ್ ಬಾಡಿಗೆಗೆ ತೆಗೆದುಕೊಂಡರು. ಒಂದು ಟೇಬಲ್, ಮೂರು ಕುರ್ಚಿ, ಹಳೆಯ ಲ್ಯಾಪ್ಟಾಪ್. ಇವರ ಮೊದಲ ಕಚೇರಿ ಇದುವೇ. "ನಾವು ಮೊದಲ project ಪಡೆಯದೇ ಇದ್ದರೆ ಹಣವಿಲ್ಲದೆ ಮುಂದುವರಿಯುವುದು ಹೇಗೆ?" ವಿಕಾಸ್ ಆತಂಕ ವ್ಯಕ್ತಪಡಿಸಿದ. "ಚಂದ್ರನ ಬೆಳಕನ್ನು ನೋಡಿದ್ದೀಯಾ? ಸೂರ್ಯನಂತೆ ಹೊಳೆಯುವುದಿಲ್ಲ, ಆದರೆ ಕತ್ತಲಲ್ಲೂ ಪ್ರಕಾಶ ನೀಡುತ್ತದೆ. ನಾವು ನಂಬಿಕೆ ಮತ್ತು ಶ್ರಮದಿಂದ ನಮ್ಮ ಬೆಳಕನ್ನು ಬೆಳಗಿಸಬೇಕು." ಅರ್ಜುನ್ ಧೈರ್ಯದಿಂದ ಹೇಳಿದ. ಅವರು AI ಮತ್ತು ಡೇಟಾ ಅನಾಲಿಟಿಕ್ಸ್ ಕಂಪನಿಗೆ ಮೊದಲ ಗ್ರಾಹಕರಾಗಿ ಸುಮಾರು 20 ಕಚೇರಿಗಳನ್ನು ಸಂಪರ್ಕಿಸಿದರು. 19 ಕಡೆ ನಿರಾಕರಣೆ. ಆದರೆ 20ನೇ ಕಚೇರಿಯು 50,000 ಬೆಲೆಬಾಳುವ ಒಂದು ಸಣ್ಣ project ನೀಡಿತು. ಈ ಮೊದಲು ಅವರು ಕೆಲಸ ಮಾಡುತ್ತಿದ್ದ ಹಣವಿತ್ತು. ನಂತರ ರಾತ್ರಿ 2 ಗಂಟೆಯವರೆಗೆ ಮೂವರೂ ಒಂದೇ ಮನೋಭಾವದಲ್ಲಿ ಕೆಲಸ ಮಾಡುತ್ತಿದ್ದರು. ಅರ್ಜುನ್ ತನ್ನ ಹಳೆಯ ಪೆನ್ಡ್ರೈವ್ ನೋಡಿದ. ಅದರಲ್ಲಿ ಇಂಜಿನಿಯರಿಂಗ್ ದಿನಗಳಲ್ಲಿ ಮಾಡಿದ ಮೊದಲ project ಇದ್ದಿತು. "ನಾವು ಸೋಲಲ್ಲ, ನಮ್ಮ ಸಮಯ ಬರಬೇಕಿದೆ" ಎಂದು ತನ್ನನ್ನು ತಾನು ಧೈರ್ಯಪಡಿಸಿದ.
ಆ project ಯಶಸ್ವಿಯಾಗಿ ಮುಗಿದ ನಂತರ ಇನ್ನೂ ಮೂರು ಕಂಪನಿಗಳು ಅವರನ್ನು ಸಂಪರ್ಕಿಸಿತು. ಅವರ ಹೆಸರು ನಗರದಲ್ಲಿ ಹರಡಲಾರಂಭಿಸಿತು. ಅವರ ಕನಸು ಬೆಳಕಾಗಲಾರಂಭಿಸಿತು. ನಮ್ಮ ಹಾದಿ ಸುಲಭವಲ್ಲ, ಆದರೆ ನಾವೇ ನಮ್ಮ ಬೆಳಕನ್ನು ರಚಿಸಬೇಕು, ಅರ್ಜುನ್ ತನ್ನ ತಂಡಕ್ಕೆ ಹೇಳಿದ. ಚಂದ್ರನ ಬೆಳಕು ಇನ್ನೂ ಹೆಚ್ಚಾಗಲಿದೆ. bengaluru ನಗರದಲ್ಲಿನ ಹಸಿರು ಬಸ್ಗಳು, ಟ್ರಾಫಿಕ್ ಲೈಟ್ಗಳು, ವಾಹನಗಳ ಹಾರ್ನ್ ಇದ್ಯಾವುದಕ್ಕೂ ಅರ್ಜುನ್ ಗಮನ ಕೊಡಲಿಲ್ಲ. ಅವನ ಸಂಪೂರ್ಣ ಮನಸ್ಸು ಚಂದ್ರನ ಲ್ಯಾಬ್ಸ್ ಎಂಬ ತಮ್ಮ ಹೊಸಬಾರ್ನ್ ಸ್ಟಾರ್ಟ್‌ಅಪ್ ಮೇಲೆ ಕೇಂದ್ರೀಕರಿಸಿದ. ಮೊದಲ project ಯಶಸ್ವಿಯಾದ ಬಳಿಕ ಕೆಲವು ಕಂಪನಿಗಳು ಅವರ ಸೇವೆಗಳಲ್ಲಿ ಆಸಕ್ತಿ ತೋರಿಸಿದವು. ಆದರೆ ಇದು ಅವರಿಗೊಂದು ಸಣ್ಣ ಮೊತ್ತದ ಆದಾಯ ಕೊಟ್ಟಿದ್ದರೂ ದೊಡ್ಡ ಮಟ್ಟದ ಬೆಳವಣಿಗೆಗೆ ಸಾಕಾಗಲಿಲ್ಲ. ನಮ್ಮ ಉತ್ಪನ್ನಗಳನ್ನು ಹೆಚ್ಚು ಜನರಿಗೆ ತಲುಪಿಸಲು ಏನು ಮಾಡಬಹುದು? ವಿಕಾಸ್ ಯೋಚಿಸುತ್ತಾ ಕೇಳಿದ. ನಾವು ಒಂದು ಬಹುಮುಖಿ AI platform ರಚಿಸೋಣ. ಅದು ವ್ಯವಹಾರಗಳಿಗೂ ಸಾಮಾನ್ಯ ಜನರಿಗೂ ಸಹಾಯಕವಾಗಬೇಕು, ಅರ್ಜುನ್ ಉತ್ಸಾಹದಿಂದ ಹೇಳಿದ. ಆದರೆ ಅದನ್ನು ಅಭಿವೃದ್ಧಿಪಡಿಸಲು ನಮ್ಮ ಬಳಿ ಬೇಕಾದಷ್ಟು ಹಣವಿಲ್ಲ. ನಿಖಿಲ್ ಕಳವಳ ವ್ಯಕ್ತಪಡಿಸಿದ. ನಾವು ಹೂಡಿಕೆದಾರರನ್ನು ಹುಡುಕಬೇಕಾಗಿದೆ, ಅರ್ಜುನ್ ದೃಢ ನಿರ್ಧಾರ ತೆಗೆದುಕೊಂಡ. ಸೂಕ್ತ ಹೂಡಿಕೆದಾರರನ್ನು ಹುಡುಕುವುದು ಭಾರೀ ಕಷ್ಟ. ನಮ್ಮ ಉತ್ಪನ್ನಕ್ಕೆ ಬಂಡವಾಳ ಹೂಡಲು ಯಾರು ಮುಂದೆ ಬರೋದು? ವಿಕಾಸ್ ಚಿಂತನೆ ಮೌನದಲ್ಲಿದ್ದ. ಅವರು ತಮ್ಮ ಯೋಜನೆಗಳನ್ನು ಸಾಫ್ಟ್ವೇರ್ ಮೇಳ, ಹ್ಯಾಕಥಾನ್ ಮತ್ತು ಟೆಕ್ ಸಮಾರಂಭಗಳಲ್ಲಿ ಪ್ರಸ್ತುತಪಡಿಸಲು ಪ್ರಾರಂಭಿಸಿದರು. ಪ್ರತಿ ಸಂದರ್ಶನದಲ್ಲೂ ಒಬ್ಬ ಅಥವಾ ಇಬ್ಬರು ಹೂಡಿಕೆದಾರರು ಆಸಕ್ತಿ ತೋರಿಸಿದರೂ ಕೊನೆಗೆ ಹೂಡಿಕೆ ಮಾಡಲು ಹಿಂದೇಟು ಹಾಕುತ್ತಿದ್ದರು. ನಿಮ್ಮ ತಂತ್ರಜ್ಞಾನ ಉತ್ತಮ, ಆದರೆ ನಿಮ್ಮ ಬಳಿ ಅನುಭವ ಕಡಿಮೆ. ಇದನ್ನು ಬಹುದೊಡ್ಡ ಕಂಪನಿಗಳು ಈಗಾಗಲೇ ಮಾಡುತ್ತಿವೆ ಎಂದು ಹೂಡಿಕೆದಾರರು ಹೇಳುತ್ತಿದ್ದರು. ಆದರೂ ಅರ್ಜುನ್ ಮತ್ತು ಅವರ ತಂಡ ತಲೆಬಾಗಲಿಲ್ಲ. ಅವರು ಇನ್ನಷ್ಟು ಶ್ರಮಿಸಿದರು.
ತಾವು ಅಭಿವೃದ್ಧಿಪಡಿಸಿರುವ ಅಳಿವು ಮತ್ತು ಒಲಿವು ಎಂಬ AI ಅನಾಲಿಟಿಕ್ಸ್ ಪ್ಲಾಟ್ಫಾರ್ಮ್ನ ಡೆಮೊಗಳನ್ನು ತಯಾರಿಸಿದರು. ಒಂದು ದಿನ bengaluru ಟೆಕ್ ಎಕ್ಸ್ಪೋದಲ್ಲಿ ಅವರು ತಮ್ಮ ಉತ್ಪನ್ನವನ್ನು ಪ್ರದರ್ಶಿಸುತ್ತಿದ್ದಾಗ, ಅಮೆರಿಕದ ಟೆಕ್ ವೆಂಚರ್ಸ್ ಎಂಬ ಹೂಡಿಕೆ ಸಂಸ್ಥೆಯ ಸೀನಿಯರ್ ಎಕ್ಸಿಕ್ಯೂಟಿವ್ ಜೋಸೆಫ್ ಕಾಲರ್ ಅವರನ್ನು ಭೇಟಿಯಾದ. "ನಿಮ್ಮ ಐಡಿಯಾ ವಿಭಿನ್ನವಾಗಿದೆ. ಆದರೆ ನೀವು ಅದನ್ನು ದೊಡ್ಡ ಮಟ್ಟದಲ್ಲಿ ತರಲು ಯೋಜನೆ ಏನು?" ಜೋಸೆಫ್ ಕೇಳಿದ. ಅರ್ಜುನ್ ಒಂದು ಸ್ಪಷ್ಟ ಪ್ರಸ್ತಾಪವನ್ನು ನೀಡಿದ. "ನಾವು ಕೇವಲ ಐಡಿಯಾಗೆ ಸೀಮಿತವಾಗದೆ, ಅದನ್ನು ಕಾರ್ಯಗತಗೊಳಿಸುವ ಮೂಲಕ ಮಾರುಕಟ್ಟೆಯಲ್ಲಿ ಹೊಸ ಕ್ರಾಂತಿ ತರಲು ಸಾಧ್ಯ." ಜೋಸೆಫ್ ಅವರ ಪ್ರಯತ್ನಗಳನ್ನು ಗಮನಿಸಿ 2 ಕೋಟಿ ಹೂಡಿಕೆ ಮಾಡಲು ಒಪ್ಪಿಕೊಂಡರು. "ನಮ್ಮ ಹೂಡಿಕೆ ಒಪ್ಪಂದ ಕೈಬಿಟ್ಟಾಗಲೇ ನಿಜವಾದ ಹೋರಾಟ ಆರಂಭವಾಗಲಿದೆ," ವಿಕಾಸ್ ಉಲ್ಲಾಸದ ನಡುವೆ ಹೇಳಿದ. ಅವರು ಹೊಸ ಕಾರ್ಯಾಲಯವನ್ನು bengaluru ಇನ್ನೋವೇಟ್ ಪಾರ್ಕ್ನಲ್ಲಿ ಸ್ಥಾಪಿಸಿದರು. ತಂಡವನ್ನು 2ರಿಂದ 20 ಮಂದಿಗೆ ವಿಸ್ತರಿಸಿದರು. AI ಅನಾಲಿಟಿಕ್ಸ್ ಮತ್ತು ಡೇಟಾ ಸ್ಕ್ಯಾನಿಂಗ್ ತಂತ್ರಜ್ಞಾನ ಉದ್ಯೋಗ ಮತ್ತು ಆರ್ಥಿಕ ಕ್ಷೇತ್ರಗಳಲ್ಲಿ ದೊಡ್ಡ ಬದಲಾವಣೆಗೆ ಕಾರಣವಾಗುತ್ತಿತ್ತು. ನಿನ್ನೆ ಕೆಲಸಕ್ಕೆ ಯೋಚಿಸಿದ್ದ ಚಂದ್ರನ ಲ್ಯಾಬ್ಸ್ ಈಗ ಹೊಸ ಉದ್ಯೋಗ ಸೃಷ್ಟಿಸಿತ್ತು. ಆದರೆ ಯಶಸ್ಸಿನ ದಾರಿ ಎಂದಿಗೂ ಸುಗಮವಾಗಿರುವುದಿಲ್ಲ. ಚಂದ್ರನ ಲ್ಯಾಬ್ಗೆ ಹೂಡಿಕೆ ಬಂದ ಮೇಲೆ ಅರ್ಜುನ್ ಅವರ ಜೀವನದ ವೇಗವೇ ಬದಲಾಗಿದೆ. ಹೊಸ ಟೀಮ್, ದೊಡ್ಡ ಕಚೇರಿ, ಅಭಿವೃದ್ಧಿ ಹಂತದಲ್ಲಿರುವ AI ಅನಾಲಿಟಿಕ್ಸ್ ಪ್ಲಾಟ್ಫಾರ್ಮ್ ಎಲ್ಲವೂ ಚಕ್ರವಳಿಯಂತೆ ಚಲಿಸುತ್ತಿತ್ತು. "ನಮ್ಮ ತಂತ್ರಜ್ಞಾನ ಈಗ ತಯಾರಾಗುತ್ತಿದೆ. ನಾವು ಮಾರುಕಟ್ಟೆಗೆ ಬಿಡುಗಡೆ ದಿನಾಂಕವನ್ನು ನಿಗದಿಪಡಿಸಬೇಕಾಗಿದೆ," ವಿಕಾಸ್ ಉತ್ಸಾಹದಿಂದ ಹೇಳಿದ. "3 ತಿಂಗಳ ಒಳಗೆ ನಾವು ಅದನ್ನು ಲಾಂಚ್ ಮಾಡುತ್ತೇವೆ," ಅರ್ಜುನ್ ನಿಶ್ಚಯದಿಂದ ಹೇಳಿದರು. ಆದರೆ ಆ ದಿನದಿಂದಲೇ ಹೊಸ ತೊಂದರೆಗಳು ಆರಂಭವಾದವು. ಹೊಸದಾಗಿ ನೇಮಕಗೊಂಡ 20 ಜನ ತಂಡ, ಹೊಸ ಆಫೀಸ್, ದೊಡ್ಡ ಹೂಡಿಕೆ ಎಲ್ಲವೂ ಚೆನ್ನಾಗಿದ್ದರೂ ತಂತ್ರಜ್ಞಾನ ಅಭಿವೃದ್ಧಿಯಲ್ಲಿ ತಾಂತ್ರಿಕ ಸಮಸ್ಯೆಗಳು ಎದುರಾಗತೊಡಗಿದವು.
ನಮ್ಮ ಅಲ್ಗಾರಿದಮ್ ಎಫಿಷಿಯೆಂಟ್ ಆಗಿ ಕೆಲಸ ಮಾಡುತ್ತಿಲ್ಲ, ಡೆವಲಪರ್ ಶ್ರೇಯಾ ತಲೆ ಕೊರೆಯುತ್ತಾ ಹೇಳಿದರು. ನಮ್ಮ AI machine learning ಪ್ರಕ್ರಿಯೆ ನಿರೀಕ್ಷಿಸಿದಂತೆ ಪರಿಣಾಮಕಾರಿಯಾಗಲಿಲ್ಲ. ಇದಕ್ಕೆ ಹೆಚ್ಚುವರಿ ಡೇಟಾ ಮತ್ತು ಬಲವಾದ ಟ್ರೈನಿಂಗ್ ಮಾಡಬೇಕಾಗಿದೆ. ನಿಖಿಲ್ ತಕ್ಷಣ ವಿಶ್ಲೇಷಿಸಿದರು. ಇದರ ನಡುವೆ ಟೆಕ್ ವೆಂಚರ್ಸ್ನ ಜೋಸೆಫ್ ಅವರು ಪ್ರಗತಿಯ ಬಗ್ಗೆ ಕೇಳಲು ಫೋನ್ ಮಾಡಿದರು. ನಿಮ್ಮ ಪ್ರಾಡಕ್ಟ್ ಏಪ್ರಿಲ್ ಅಂತ್ಯಕ್ಕೆ ರಿಲೀಸ್ ಆಗುತ್ತಿದೆಯಾ? ಅವರು ಪ್ರಶ್ನಿಸಿದರು. ನಾವು ಶ್ರಮಿಸುತ್ತಿದ್ದೇವೆ, ಆದರೆ ಕೆಲವು ತಾಂತ್ರಿಕ ತೊಂದರೆಗಳನ್ನು ಎದುರಿಸುತ್ತಿದ್ದೇವೆ, ಅರ್ಜುನ್ ನೇರವಾಗಿ ಉತ್ತರಿಸಿದರು. ನಾವು ನಿಮಗೆ 2 ಕೋಟಿ ಹೂಡಿಕೆ ಮಾಡಿದ್ದೇವೆ. ಸಮಯಕ್ಕೆ ಸರಿಯಾಗಿ ನಿಮ್ಮ ಉತ್ಪನ್ನವನ್ನು ತರಲೇಬೇಕು, ಜೋಸೆಫ್ ಗಂಭೀರವಾಗಿ ಹೇಳಿದರು. ಇದು ಭಾರೀ ಒತ್ತಡ. ಹೊಸ ಸಂಸ್ಥೆಗೆ ಹೂಡಿಕೆದಾರರು ವಿಶ್ವಾಸ ಗಳಿಸುವುದು ಗಂಡಾಂತರವಾಗಿತ್ತು. ಈ ಸಂಕಷ್ಟದ ಸಮಯದಲ್ಲಿ ಅರ್ಜುನ್ ತನ್ನ ತಂಡವನ್ನು ಒಗ್ಗೂಡಿಸಲು ಹೊಸ ಪ್ಲಾನ್ ಮಾಡಿದರು. ನಾವು ತಂತ್ರಜ್ಞಾನದಲ್ಲಿ ಹಿಂದುಳಿದಿದ್ದೇವೆ. ಆದರೆ ನಾವು ಎಲ್ಲವನ್ನೂ ಸರಿಪಡಿಸಬಹುದು. ಪ್ರತಿ ತೊಂದರೆಗೆ ಪರಿಹಾರ ಇದೆ. ಅವರು ತಂಡವನ್ನು ಉತ್ಸಾಹದಿಂದ ಉತ್ಸಾಹಿಸಿದರು. ವಿಕಾಸ್ ಮತ್ತು ನಿಖಿಲ್ ಹೊಸ AI ಮಾದರಿಗಳನ್ನು ರೀಡಿಸೈನ್ ಮಾಡಲು ನಿರ್ಧರಿಸಿದರು. ಮತ್ತು ಅರ್ಜುನ್ ಅವರು ಪಶ್ಚಾತ್ ಕಡೆಯ ಪ್ಲಾನ್ ಬಿಟ್ಟು ತಂತ್ರಜ್ಞಾನ ಜಗತ್ತಿನ ಪ್ರಮುಖ ತಂತ್ರಜ್ಞರನ್ನು ಸಂಪರ್ಕಿಸಲು ಮುಂದಾದರು. ನಾವು ನಮ್ಮ ಪ್ಲಾಟ್ಫಾರ್ಮ್ ಅನ್ನು ಮಾರುಕಟ್ಟೆಗೆ ತಲುಪಿಸಬೇಕಾದರೆ ನಾವೇ ಹೊರಗೆ ಹೋಗಿ ಅದನ್ನು ಪ್ರದರ್ಶಿಸಬೇಕು, ಅರ್ಜುನ್ ಹೊಸ ಯೋಜನೆ ತಂದಿದ್ದರು. ಅವರು ತಮ್ಮ ಉತ್ಪನ್ನಗಳ ಮೊದಲ ಪ್ರೋಟೋಟೈಪ್ ಅನ್ನು bengaluru ಟೆಕ್ ಫೇರ್ 2025ರಲ್ಲಿ ಪ್ರದರ್ಶಿಸಲು ತಯಾರಿಸಿದರು. ಇದು ಅವರ ಮುಂದಿನ ದೊಡ್ಡ ಹಂತವಾಗಿತ್ತು. ಟೆಕ್ ಫೇರ್ಗಳಲ್ಲಿ ಚಂದ್ರನ ಲ್ಯಾಬ್ಸ್ AI platform ಪ್ರದರ್ಶಿಸಲಾಯಿತು. ದೇಶದ ಪ್ರಮುಖ ಹೂಡಿಕೆದಾರರು, ಉದ್ಯಮಿಗಳು ಮತ್ತು ತಂತ್ರಜ್ಞರು ಈ ಪ್ರದರ್ಶನವನ್ನು ಗಮನಿಸಿದರು.
ಹತ್ತಾರು ಪ್ರಸ್ತಾಪಗಳು, 10,000 ಗಂಭೀರ ಚರ್ಚೆಗಳು ಮತ್ತು ಕೊನೆಗೆ IT ದಿಗ್ಗಜ ಕಂಪನಿ 5 ಕೋಟಿ ಹೂಡಿಕೆ ಮಾಡಲು ಒಪ್ಪಿಕೊಂಡಿತು. "ನಮ್ಮ ಹಾದಿ ಸುಲಭವಿರಲಿಲ್ಲ, ಆದರೆ ನಾವು ಬೆಳಕಿನತ್ತ ಸಾಗುತ್ತಿದ್ದೇವೆ," ಅರ್ಜುನ್ ತಂಡವನ್ನು ನೋಡಿ ಹೇಳಿದರು. ಚಂದ್ರನ ಬೆಳಕು ಕತ್ತಲನ್ನು ಚೂರುಚೂರು ಒಡೆದು ತನ್ನ ಮಾರ್ಗವನ್ನು ಬೆಳಗಿಸಿತು. 5 ಕೋಟಿ ಹೂಡಿಕೆ ಒಪ್ಪಂದವಾಯಿತು. ಇದು ಸಂತಸದ ಕ್ಷಣ. ಆದರೆ ದೊಡ್ಡ ಹೊಣೆಗೂ ಕಾರಣ. ನಾವು ನಮ್ಮ ಮೌಲ್ಯವನ್ನು ಸಾಬೀತು ಪಡಿಸಬೇಕು, ಈ ಹೂಡಿಕೆ ಬೆಲೆ ತೀರಿಸಬೇಕು, ಅರ್ಜುನ್ ತಂಡಕ್ಕೆ ಹೇಳಿದ. ತಕ್ಷಣವೇ ನೀವು AI ಆಧಾರಿತ ಡೇಟಾ ಅನಾಲಿಟಿಕ್ಸ್ ಪ್ಲಾಟ್ಫಾರ್ಮ್ ಅನ್ನು ಆಧುನೀಕರಿಸಲು ಹೊಸ ಯೋಜನೆ ರೂಪಿಸಿದರು. ಹೊಸ ಡೇಟಾ ಸೈನ್ಸ್ ತಜ್ಞರು, UX ಡಿಸೈನರ್ಗಳು, ಮಾರುಕಟ್ಟೆ ತಜ್ಞರು ತಂಡದಲ್ಲಿ ಸೇರಿದರು. ಎಲ್ಲವೂ ಸರಿಯಾಗುತ್ತಿದೆ ಎಂದುಕೊಂಡಾಗಲೇ ಒಬ್ಬ ಮುಖ್ಯ ಡೆವಲಪರ್ ಶ್ರೇಯಾ ಕಂಪನಿಯನ್ನು ತೊರೆದ. "ನಾನು ಬೇರೆ MNC ನೊಂದಿಗೆ ಸೇರುತ್ತಿದ್ದೇನೆ. ನನ್ನ ಭವಿಷ್ಯ ಇಲ್ಲಿ ಇಲ್ಲ," ಎಂದು ಅವನು ಕಚೇರಿಯನ್ನು ಬಿಟ್ಟು ಹೋದ. ಅರ್ಜುನ್ ಕೋಪಗೊಂಡರೂ ತಕ್ಷಣ ಹಿಂತಿರುಗಲಿಲ್ಲ. ಒಬ್ಬ ವ್ಯಕ್ತಿ ಹೋದರೆ ನಮ್ಮ ಕನಸು ನಿಲ್ಲುವುದಿಲ್ಲ. ಆದರೆ ಶ್ರೇಯಾ ನೊಂದಿಗೆ ಕಂಪನಿಯ ಪ್ರಮುಖ ಕೋಡ್, ಅಲ್ಗಾರಿದಮ್ ಮತ್ತು ಡಾಕ್ಯುಮೆಂಟೇಶನ್ ಹೋಗಿತ್ತು. ಇದು ಚಂದ್ರನ ಲ್ಯಾಬ್ಗೆ ದೊಡ್ಡ ಹಿನ್ನಡೆಯಾಯಿತು. ಕೆಲವು ವಾರಗಳ ನಂತರ ಮತ್ತೊಂದು ಸ್ಟಾರ್ಟ್‌ಅಪ್ ಶ್ರೇಯಾ ಹೊಸ ಕಂಪನಿ ಅವರದೇ ತಂತ್ರಜ್ಞಾನವನ್ನು ಮಾರುಕಟ್ಟೆಗೆ ಬಿಡುಗಡೆ ಮಾಡಿತು. "ಇದು ನಮ್ಮ ಐಡಿಯಾಗಿತ್ತು. ಅವರು ನಮ್ಮನ್ನು ಮೋಸ ಮಾಡಿದ್ದಾರೆ," ವಿಕಾಸ್ ಕೋಪದಿಂದ ಹೇಳಿದರು. "ನಾವು ಕಾನೂನಾತ್ಮಕವಾಗಿ ಹೋರಾಡಬೇಕು. ಆದರೆ ಅದಕ್ಕಿಂತ ಪ್ರಬಲ ಶಸ್ತ್ರ ನಮ್ಮದೇ ಹೊಸ ತಂತ್ರಜ್ಞಾನ." ಅರ್ಜುನ್ ತಕ್ಷಣ ನಿರ್ಧಾರಕ್ಕೆ ಬಂದ. ಅವರು ಹೊಸ ಆಫೀಸ್ಗಳೊಂದಿಗೆ ವೇಗವಾಗಿ ಕೆಲಸ ಮಾಡಲು ಆರಂಭಿಸಿದರು. ಅವರ ಉದ್ದೇಶ ಸ್ಪಷ್ಟವಾಗಿತ್ತು: ನಾವು ಅಚ್ಚುಕಟ್ಟಾಗಿ ನಮ್ಮ ಉತ್ಪನ್ನವನ್ನು ಬಹುಮುಖ್ಯ ಗ್ರಾಹಕರಿಗೆ ತಲುಪಿಸಬೇಕು. 6 ತಿಂಗಳ ಕಾಲ ಹಗಲು-ರಾತ್ರಿ ಕೆಲಸದ ನಂತರ ಹೊಸ AI ಪ್ಲಾಟ್ಫಾರ್ಮ್ ಅನ್ನು ಚಂದ್ರನ ಲ್ಯಾಬ್ ಬಿಡುಗಡೆ ಮಾಡಿತು. ಈ ಬಾರಿ ಇದನ್ನು ದೊಡ್ಡ ಸಂಸ್ಥೆಗಳಾದ ಫ್ಲಿಪ್ಕಾರ್ಟ್, ಇನ್ಫೋಸಿಸ್, ವಿಪ್ರೋ, ಅಮೆಜಾನ್ ತಮ್ಮ ಬಿಸಿನೆಸ್ ಆಪ್ಟಿಮೈಸೇಶನ್ಗಾಗಿ ಖರೀದಿಸಿದವು. ನಿಮ್ಮ AI ಆಧಾರಿತ ಡೇಟಾ ಅನಾಲಿಟಿಕ್ಸ್ ಪ್ಲಾಟ್ಫಾರ್ಮ್ ಭಾರತೀಯ ತಂತ್ರಜ್ಞಾನ ಕ್ಷೇತ್ರದಲ್ಲಿ ದೊಡ್ಡ ಹೆಜ್ಜೆಯಾಯಿತು.
ನಾವು ಸೋಲನ್ನು ಕಂಡು ಗೆಲುವನ್ನು ಎಣಿಸಿದ್ದೇವೆ. ಚಂದ್ರನ ಬೆಳಕು ಈಗ ಆಕಾಶದೆತ್ತರದಲ್ಲಿ ಹೊಳೆಯುತ್ತಿದೆ. ಅರ್ಜುನ್ ಸ್ಥಿರಸ್ಥಿತರು. ಅಂತಿಮವಾಗಿ ಚಂದ್ರನ ಲ್ಯಾಬ್ಸ್ ಉನ್ನತ ಮಟ್ಟದ ಸ್ಟಾರ್ಟ್‌ಅಪ್ ಆಗಿ ಬೆಳೆದದ್ದು. ಬಲಿಗೊಂಡು ರಾತ್ರಿ ಹಗಲು ನಿದ್ರಾಹೀನತೆಗಳು, ನಿರಾಸೆಯ ಛಾಯೆಗಳು ಇವೆಲ್ಲವನ್ನೂ ದಾಟಿ ಚಂದ್ರನ ಲ್ಯಾಬ್ಸ್ ಈಗ ಭಾರತದ ಪ್ರಮುಖ AI ಕಂಪನಿಯಾಗಿದೆ. ಅವರ ತಂತ್ರಜ್ಞಾನ 100 ಕಂಪನಿಗಳಿಗೆ ಸೇವೆ ನೀಡುತ್ತಿದೆ. ಸಾವಿರಾರು ಉದ್ಯೋಗಗಳನ್ನು ಸೃಷ್ಟಿಸಿದೆ ಮತ್ತು ಭಾರತೀಯ ಸ್ಟಾರ್ಟ್‌ಅಪ್ ಜಗತ್ತಿಗೆ ಹೊಸ ಮಾದರಿಯಾಗಿದೆ. ಅರ್ಜುನ್ ಈಗ Forbes Under 30, data executive ಮತ್ತು ಸ್ಟಾರ್ಟ್‌ಅಪ್ ಮೆಂಟರ್. ಆದರೆ ಅವನು ಎಂದಿಗೂ ತನ್ನ ಮೊದಲ ದಿನಗಳನ್ನು ಮರೆಯಲಿಲ್ಲ. ಒಂದು ಸಣ್ಣ ಕೋಣೆಯಲ್ಲಿ ಮೂವರು ಹುಡುಗರು ಕನಸು ಕಟ್ಟಿದ ಸ್ಲೀಪ್ಲೆಸ್ ನೈಟ್ಸ್. ನಾನು ಹಿಂತಿರುಗಿ ನೋಡಿದಾಗ ಒಂದು ವಿಷಯ ಸ್ಪಷ್ಟ. ಅರ್ಜುನ್ ತನ್ನ ನೂತನ ಉದ್ಯಮಿಗಳಿಗೆ ಹೇಳಿದ. ಯಶಸ್ಸು ಒಂದು ಕ್ಷಣವಲ್ಲ, ಅದು ನಿರಂತರ ಪ್ರಯತ್ನ. ನಾವು ಬೆಳಕು ಕಾಣಲು ಕತ್ತಲನ್ನು ದಾಟಲೇಬೇಕು. ಚಂದ್ರನ ಬೆಳಕು ಇದು ಲಕ್ಷಾಂತರ ಜನರಿಗೆ Inspiration ಆಗಿತ್ತು. ಆಕಾಶದಲ್ಲಿರುವ ಚಂದ್ರನು ತಾನು ಬೆಳಕನ್ನು ನೋಡಲು ಸೂರ್ಯನನ್ನು ಅವಲಂಬಿಸಬೇಕಾದರೂ, ಅರ್ಜುನ ತನ್ನ ಬೆಳಕನ್ನು ತಾನೇ ಸೃಷ್ಟಿಸಿದ. ಕೊನೆಯ ಪಾಠ. ಕನಸು ದೊಡ್ಡದಾಗಿರಲಿ, ಆದರೆ ತಲೆ ನೆಲದ ಮೇಲೆ ಇರಲಿ. ಅವಮಾನ, ತೊಂದರೆ, ತೊರೆವು ಇವು ಒತ್ತಡವಲ್ಲ, ಬೆಳವಣಿಗೆಗೆ ವೇದಿಕೆ. ಯಶಸ್ಸು ತಂತ್ರಜ್ಞಾನ, ಹಣವೆಲ್ಲವೂ ಕಾಲಕ್ರಿಯೆ, ಆದರೆ ವ್ಯಕ್ತಿತ್ವ ಶಾಶ್ವತ. ಚಂದ್ರನ ಬೆಳಕು ಕತ್ತಲಲ್ಲಿ ಹುಟ್ಟಿದ ಕನಸು, ಆದರೆ ಇಂದು ಹತ್ತಾರು ಕನಸುಗಳಿಗೆ ಬೆಳಕು ನೀಡುತ್ತಿದೆ.